ಅಭಿವೃದ್ಧಿ ಆಗಬೇಕಾದ್ರೆ ಪುಕ್ಸಟೆ ಕೊಟ್ಟರೆ ಅಭಿವೃದ್ಧಿ ಆಗಲ್ಲ. ಮೀಡಿಯಾ ಮುಂದ್ಗಡೆ ಸಾರ್ವಜನಿಕವಾಗಿ ಬೊಬ್ಬೆ ಹೊಡೆಯೋದ್ರಿಂದ ಏನಾಗಲ್ಲ. ಬಂದ್ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಸ್ ಆಗಲ್ಲ, ಅವ್ರಿಗೆ ದುಡ್ಡು ಬೇಕಷ್ಟೇ. ಈ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗಬೇಕಾದ್ರೆ ಮುಂಚೆ ನೀವು ಇದನ್ನು ಸಮಸ್ಯೆಯನ್ನು ಪರಿಹರಿಸಿ ಅನ್ನೋದು.
ಸದ್ಯ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇರುವಂತಹ ಹಾಗೆ ತೀವ್ರವಾಗಿ ಸಂಚಲನವನ್ನ ಮೂಡಿಸ್ತಾ ಇರುವಂತಹ ಒಂದೇ ವಿಚಾರ ಅಂತ ಹೇಳಿದ್ರೆ ಅದು ಟ್ಯಾಕ್ಸ್ ವಿಚಾರ. ಕೇಂದ್ರ ಸರ್ಕಾರ ಎರಡ್ ಸಾವಿರದ ಹದಿನೇಳರಲ್ಲಿ ಜಿ ಎಸ್ ಟಿಯನ್ನ ಜಾರಿಗೆ ತಂದಿರುತ್ತೆ. ಆದ್ರೆ ಈಗ ರಾಜ್ಯದಲ್ಲಿ ಎಷ್ಟೋ ಜನ ವ್ಯಾಪಾರಿಗಳಿಗೆ ಆ ವಿಚಾರವೇ ಗೊತ್ತಿಲ್ಲ. ಆದ್ರೆ ಈಗ ಗೊಂದಲ ಮೂಡಿಸ್ತಾ ಇರೋದು ಬರೋಬ್ಬರಿ ಎಪ್ಪ ಐವತ್ತು ಲಕ್ಷ ನಲವತ್ತು ಲಕ್ಷ ತೆರಿಗೆಗಳನ್ನ ಏಕಾಏಕಿ ವಸೂಲಿ ಮಾಡಬೇಕು ಅಂತ ರಾಜ್ಯ ಸರ್ಕಾರ ಕಮರ್ಷಿಯಲ್ ಅಧಿಕಾರಿಗಳ ಬೆನ್ನತ್ತಿರೋದಕ್ಕೆ. ಇದ್ರ ಬಗ್ಗೆ ಮಾತನಾಡೋದಕ್ಕೆ ಕರ್ನಾಟಕ ರಕ್ಷಣಾ ವೇದಿಕೆಯ ಅಧ್ಯಕ್ಷರು ಪ್ರವೀಣ್ ಶೆಟ್ಟರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ತೆ
ಸರ್, ಈಗ ನಮಗೆ ಗೊತ್ತಿರೋ ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಮೊದಲ ಬಾರಿಗೆ ಜಿ ಎಸ್ ಟಿ ಬಂದಿರುತ್ತೆ. ಅಷ್ಟೊಂದು ಅವೇರ್ನೆಸ್ ಇಲ್ಲ ನಮ್ಮ ರಾಜ್ಯದಲ್ಲಿ ಮುಖ್ಯವಾಗಿ. ಈಗ ಏಕಾಏಕಿ ಅಧಿಕಾರಿಗಳು ಬಂದು ನೋಟಿಸನ್ನು ಇಶ್ಯೂ ಮಾಡ್ತಾರೆ. ಇದರಿಂದ ಮಾಲೀಕರಿಗೆ ಎಸ್ಪೆಷಲಿ ತೀವ್ರವಾಗಿ ಆತಂಕಕ್ಕೆ ಕಳವಳಿ ಕಳವಳಿಕಾರಿಯಾಗಿ ವರ್ತನೆ ಮಾಡ್ತಾ ಇದ್ದಾರೆ. ಏನು ಹೇಳ್ತೀರಾ ಸರ್ ಇದಕ್ಕೆ?
ಕರ್ನಾಟಕದಲ್ಲಿ, ಅದು ಬೆಂಗಳೂರು ನಗರದಲ್ಲಿ, ರಾಜ್ಯದ ನಾನಾ ಭಾಗದಿಂದ ಹೊಟ್ಟೆಪಾಡಿಗಾಗಿ ಅನೇಕ ಸಂಸ್ಥೆಗಳನ್ನು ತೆರೆದಿರ್ತಾರೆ. ಅದರಲ್ಲೂ ವಿಶೇಷವಾಗಿ ಬೇಕ್ರಿ, ಬೀಡ ಅಂಗಡಿ, ಟೀ ಅಂಗಡಿ, ಸೊಪ್ಪು ಮಾರೋದು, ಹಣ್ಣು ಮಾರೋದು, ಚಿಕ್ಕ ಚಿಕ್ಕ ಫುಟ್ಪಾತಲ್ಲಿ ವ್ಯಾಪಾರ ಮಾಡುವಂಥವ್ರು, ಅವರೆಲ್ಲ ತಮ್ಮ ಹೆಂಡತಿ ಮಕ್ಕಳನ್ನ ಸೇರಿಸಿ ಅಂಗಡಿಯಲ್ಲಿ ಮಕ್ಕಳನ್ನ ಅಲ್ಲೇ ಇಟ್ಕೊಂಡು ಗಂಡ ಹೆಂಡತಿ ಇಬ್ಬರು ಒಟ್ಟಿಗೆ ದುಡಿಯೋದ್ರ ಮುಖಾಂತರ ಬೆಳಿಗ್ಗೆ ಆರು ಗಂಟೆಯಿಂದ ಸಂಜೆ ಕ್ಲೋಸ್ ಆಗಿ ಹನ್ನೊಂದು ಹನ್ನೊಂದುವರೆ ತನಕ ಇಬ್ಬರು ಒಟ್ಟಿಗೆ ತನ್ನ ಜೀವನ ಜೀವನ ಸಾಗಿಸ್ಲಿಕ್ಕೆ ದುಡಿಮೆಯನ್ನು ಮಾಡ್ತಾರೆ. ಇಂಥ ಸಂದರ್ಭದಲ್ಲಿ ಕೇಂದ್ರ ಸರ್ಕಾರ ಜಿ ಎಸ್ ಟಿ ತಂದಿದೆ. ನಾವು ಕ್ರಮೇಣ ಹಣ ನೋಟ್ಗಳನ್ನೆಲ್ಲ ಮರೆತು ಬಿಟ್ಟಿವಿ. ಎಲ್ಲ ಫೋನ್ಪೇ, ಗೂಗಲ್ ಪೇಯಲ್ಲಿ ನಮ್ಮ ದಿನನಿತ್ಯ ಜೀವನ ನಡೀತಾ ಇದೆ. ಪಾಪ ಅವ್ರಿಗೇನು ಗೊತ್ತಿಲ್ಲ. ಒಂದು ಸಿಗರೇಟು, ಒಂದು ಪ್ಯಾಕೆಟ್ ಸಿಗರೇಟ್ ಇಟ್ಕೊತಾರೆ. ಒಂದು ಸಿಗರೇಟಿಗೆ ಇನ್ನೂರು ರೂಪಾಯಿ. ಅವ್ರಿಗೆ ಸಿಗೋದು ಒಂದು ಪ್ಯಾಕೆಟ್ ಮಾರು ಒಂದು ರೂಪಾಯಿ ಸಿಗ್ಬೋದು. ಒಂದು ರೂಪಾಯಿ ಅಥವಾ ಹತ್ತು ಐದು ರೂಪಾಯಿ ಸಿಗುತ್ತೆ ಅನ್ಸುತ್ತೆ ನನ್ನ ಐಡಿಯಾ, ಅಷ್ಟೊಂದು ಕರೆಕ್ಟಾಗಿ ಗೊತ್ತಿಲ್ಲ. ಆದರೆ ಅದನ್ನು ದಿನನಿತ್ಯ ಆ ವ್ಯಾಪಾರನೇ ಒಂದು ಹದಿನೆಂಟು ಇಪ್ಪತ್ತು ಸಾವಿರ ರೂಪಾಯಿ ಆದರೆ ತಿಂಗಳ ಲೆಕ್ಕದಲ್ಲಿ ಅದು ತುಂಬ ಆಗುತ್ತೆ. ಆವಾಗ ಜಿ ಎಸ್ ಟಿ ಫೈಲ್ ಮಾಡಲೇಬೇಕು, ಫೈಲ್ ಮಾಡಬೇಕಾಗತ್ತೆ, ಟ್ಯಾಕ್ಸ್ ಕಟ್ಟಬೇಕಾಗತ್ತೆ. ಈ ರೀತಿ ಜೀವನ ಮಾಡಲಿಕ್ಕೆ ಅವ್ರಿಗೆ ಸಾಧ್ಯನೇ ಇಲ್ಲ. ಅವ್ರು ದೊಡ್ಡ ಸಾಹಸ ಮಾಡ್ತಾಯಿದ್ದಾರೆ. ಬೀಡ ಅಂಗಡಿ, ಬೇಕ್ರಿ ಇಟ್ಟವರು ಅವ್ರ ಮಕ್ಕಳುಗಳಿಗೆ ಎಜುಕೇಷನ್ ಕೊಡೋದ್ರ ಮುಖಾಂತರ ಈ ಸಮಾಜಕ್ಕೆ ಅನೇಕ ಕೊಡುಗೆಗಳನ್ನು ಅವರು ಸಹ ಕೊಟ್ಟಿದ್ದಾರೆ. ಮಕ್ಕಳು ಡಾಕ್ಟ್ರು, ಇಂಜಿನಿಯರು ಅಥವಾ ಇದು ಈ ಅನೇಕ ಸೇವೆಗಳಲ್ಲಿ ಮಿಲ್ಟ್ರಿ ಇರ್ಬೋದು, ಎಲ್ಲದರಲ್ಲೂ ಸರ್ವಿಸ್ ಮಾಡ್ತಾಯಿದ್ದಾರೆ. ತುಂಬ ಶ್ರದ್ಧೆಯಿಂದ ಅವ್ರ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಜೀವನವನ್ನು ಮಾಡ್ತಾಯಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವರಿಗೆ ಸರ್ಕಾರ ಇಂಡೈರೆಕ್ಟಾಗಿ ಬೆದರಿಕೆಯನ್ನು, ಜೀವನ ಮಾಡಲಿಕ್ಕೆ ನಿಮಗೆ ಬಿಡಲ್ಲ ಅನ್ನುವಂಥ ಥ್ರೆಟನ್ ಮಾಡ್ತಾ ಇದ್ದಾರೆ ಅಂದರೆ ತಪ್ಪಾಗಲ್ಲ ಅನಿಸುತ್ತೆ. ಇವರು ಯಾರು ಇವ್ರ ಹತ್ರ ಫ್ರೀ ಕೇಳಿಲ್ಲ, ಅಕ್ಕಿ ಕೇಳಿಲ್ಲ, ಕರೆಂಟ್ ಕೇಳಿಲ್ಲ, ಬಸ್ ಫ್ರೀ ಕೊಡಿ ಅಂತ ಯಾರು ಕೇಳಿಲ್ಲ. ನೀವು ಆ ಫ್ರೀ ಕೊಡೋಕ್ಕೆ ಇವ್ರ ಮೇಲೆ ನೀವು ಒತ್ತಡ ಹಾಕಿ ಸುಲಿಗೆ ಮಾಡ್ತೀರಲ್ಲ, ಇದನ್ನು ಯಾರೂ ಸಹ ತಡ್ಕೊಳ್ಳೋಕ್ಕಾಗಲ್ಲ. ಆದ್ದರಿಂದ ಈ ಕೂಡಲೇ ಮಾನ್ಯ ಸಿದ್ದರಾಮಯ್ಯನವರು ಸಿದ್ದರಾಮಯ್ಯನವ್ರ ಬಗ್ಗೆ ವಿಶೇಷವಾದಂಥ ಗೌರವ ಈ ರಾಜ್ಯದ ಜನರಿಗಿದೆ. ಯಾಕಂದರೆ ಬಡವರ ಪರವಾಗಿದ್ದಾರೆ ಸಿದ್ದರಾಮಯ್ಯ, ಜನಸಾಮಾನ್ಯರ ಸಿದ್ದರಾಮಯ್ಯ ಅನ್ನುವಂಥದ್ದು ಎಲ್ಲರಿಗೂ ಆ ನಂಬಿಕೆ ಇದೆ. ಅದಕ್ಕಾಗಿ ಸಿದ್ದರಾಮಯ್ಯನವರು ಈ ಕಮರ್ಷಿಯಲ್ ಟ್ಯಾಕ್ಸ್ ಆಫೀಸರ್ ಮುಖಾಂತರ ಏನು ವಸೂಲಿಗೆ ನೀವು ಬಿಟ್ಟಿದ್ದೀರಾ ಅದನ್ನು ಈ ಕೂಡಲೇ ನಿಲ್ಲಿಸಬೇಕು ಅನ್ನೋಂಥ ಒತ್ತಾಯವನ್ನು ಮಾಡ್ತಾಯಿದ್ವಿ. ಕೇಂದ್ರ ಸರ್ಕಾರವೂ ಸಹ ಈ ಸಾಮಾನ್ಯ ಜೀವನ ನಡೆಸುವಂಥವರಿಗೆ ಜಿ ಎಸ್ ಟಿಯನ್ನು ಅದನ್ನು ತೆಗಿಬೇಕು, ಅದನ್ನ ಪರ್ಸೆಂಟ್ ಕಮ್ಮಿ ಮಾಡಬೇಕು. ಆದ್ದರಿಂದ ನೀವು ಡಿಜಿಟಲ್ ಮಾಡ್ತೀವಿ ಡಿಜಿಟಲ್ ಮಾಡ್ತೀರಿ ಅಂತೇಳಿ ಅವರ ಹೆಣದ ಮೇಲೆ ಸವಾರಿ ಮಾಡಲಿಕ್ಕೆ ಹೋಗ್ಬಿಡಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಡ್ತೀವಿ.
ಈಗ Karnataka News Beat ವತಿಯಿಂದ ಕೂಡ ಡಿಜಿಟಲ್ ಪೇಮೆಂಟ್ ದಂಗಲ್ ಅನ್ನುವಂಥ ಅಭಿಯಾನವನ್ನು ಶುರು ಮಾಡಿದ್ದೀವಿ ಸರ್. ಬೆಳಗ್ಗೆ ಕೂಡ ನಾವು ಕೆಲವೊಂದಷ್ಟು ಮಾಲೀಕರನ್ನ ಮಾತಾಡಿಸುವ ಪ್ರಯತ್ನ ಮಾಡಿದ್ವಿ. ಅಲ್ಲೂ ಕೂಡ ಅವ್ರು ಹೇಳ್ತಾ ಇದ್ದಿದ್ದೇನು ಅಂತ ಹೇಳಿದ್ರೆ, ನಾವು ಸ್ಕ್ಯಾನಿಂಗ್ನ ತೆಗೆದು ಬಿಡ್ತೀವಿ ಅಂತ. ಅದು ದೇಶದ ಆರ್ಥಿಕತೆ ಮೇಲೂ ಕೂಡ ಪರಿಣಾಮ ಬೀರುತ್ತೆ ಸರ್. ಇದ್ರ ಬಗ್ಗೆ ಏನು ಮಾತನಾಡ್ತೀರಾ?
ಸ್ಕ್ಯಾನಿಂಗು ನಾವೆಲ್ಲ ಮೆಂಟಲಿ ಅದಕ್ಕೆ ಸಿದ್ಧವಾಗಿದ್ದೀವಿ. ನಿಮ್ಮ Karnataka News Beat ಒಳ್ಳೆ ಜನಜಾಗೃತಿ ಮೂಡಿಸುವಂಥ ಕೆಲಸ ಮಾಡ್ತಾಯಿದ್ದೀರಿ, ಬಡವರ ಪರವಾಗಿ ಮಾಡ್ತಾಯಿದ್ದೀರಿ, ಸಾಮಾನ್ಯ ಜನರ ಪರವಾಗಿ ಕಳಕಳಿಯನ್ನು ಇಟ್ಕೊಂಡು ಒಳ್ಳೆ ಅಭಿಯಾನವನ್ನು ಮಾಡ್ತಾಯಿದ್ದೀರಿ. ಆದರೆ ಇವತ್ತು ಫೋನ್ಪೇ ಇಲ್ಲ ಅಂದರೆ, ಗೂಗಲ್ ಪೇ ಇಲ್ಲ ಅಂದರೆ ಯಾರ ಜೀವನನೂ ನಡೆಯಲ್ಲ. ಜನಸಾಮಾನ್ಯರಿಗೆ ತೊಂದರೆ ಆಗುತ್ತೆ. ಪಾಪ ಬೇಕ್ರಿಯವ್ರು ಏನು ವ್ಯಾಪಾರ ಮಾಡ್ತಾರೆ, ಅವ್ರಿಗೆ ದುಡ್ಡೋಗಿಲ್ಲ ಅಂದರೆ ಏನು ವ್ಯಾಪಾರ ಆಗುತ್ತೆ? ಒಂದು ಲೀಟ್ರ್ ಹಾಲು ತೊಗೋಬೇಕಾದ್ರೂ ಕಷ್ಟ, ಕೊಡಬೇಕಾದ್ರೂ ಕಷ್ಟ, ಅದು ಚಿಕ್ಕ ಚಿಕ್ಕ ಬಿಸ್ಕೆಟ್ ಮಾರಬೇಕಾದ್ರೂ ಕಷ್ಟ, ತುಂಬ ಕಷ್ಟ ಇದೆ. ಅನೇಕ ಜನ ಬೇಕ್ರಿ ಮತ್ತು ಕಾಂಡಿಮೆಂಟ್ಸ್ ಮತ್ತು ಈ ಫುಟ್ಪಾತಲ್ಲಿ ತರಕಾರಿ ಅವೆಲ್ಲ ವ್ಯಾಪಾರ ಮಾಡ್ತಾರಲ್ಲ, ಅವರಿಗೆ ದಿನನಿತ್ಯ ಸಮಸ್ಯೆ ಇದೆ. ಕಾರ್ಪೊರೇಷನ್ ಸಮಸ್ಯೆ ಇದೆ, ರೌಡಿಗಳಿಂದ ಸಮಸ್ಯೆ ಇದೆ, ಕೆಲವು ಗುಂಡಾಗಿರಿ ಮಾಡ್ತಾರೆ. ಈ ರೀತಿ ಬೆಂಗಳೂರು ನಗರದಲ್ಲಿ ಅನೇಕ ಸಂದರ್ಭದಲ್ಲಿ ನಿಮ್ಮ ಚಾನಲ್ಲು ಸಹ ಅದಕ್ಕೆ ಸಪೋರ್ಟ್ ಮಾಡಿದೆ, ನಾವು ಸಹ ಅದಕ್ಕೆ ಬೆಂಬಲ ಕೊಟ್ಟಿವಿ. ಇಂಥ ಸಂದರ್ಭದಲ್ಲಿ ಈ ಬೇಕರಿಯವ್ರ ಮೇಲೆ ಒತ್ತಡವನ್ನು ಹೇರುವಂಥದ್ದು, ಅವ್ರಿಗೆ ಜೀವನ ಮಾಡಲಿಕ್ಕೆ ಬಿಡದಿದ್ದಂಗೆ ಮಾಡುವಂಥದ್ದು ನಾನು ನೋಡ್ತಾ ಇದ್ದೆ. ನಾವೆಲ್ಲ ಅದಕ್ಕಾಗಿ ದೊಡ್ಡ ಪ್ರಮಾಣದಲ್ಲಿ ಅನೇಕ ಚರ್ಚೆಗಳನ್ನು ಮಾಡ್ತಾಯಿದ್ದೀವಿ. ಈಗ ಟಿ ವಿಗಳಲ್ಲಿ ಚರ್ಚೆ ಮಾಡಿ ವೈಯಕ್ತಿಕ ಪಬ್ಲಿಸಿಟಿಗೋ ಇನ್ನೊಂದು ಪಬ್ಲಿಸಿಟಿಗೋ ಬರೋದಕ್ಕಿಂತ ಅವರು ಕಷ್ಟಪಟ್ಟು ದುಡಿತಾ ಇರುವವರಿಗೆ ಅವ್ರಿಗೆ ಯಾವ ರೀತಿ ನಾವು ಬೆಂಬಲವನ್ನು ಕೊಡ್ಬೋದು, ಅವ್ರಿಗೆ ಯಾವ ರೀತಿ ಹಿಂದ್ಗಡೆ ಬೆಂಬಲ ಮಾಡ್ಬೋದು. ಮೊನ್ನೆ ಗುರುರಾಜ್ ಗಂಟಿಹೊಳೆಯವ್ರ ಜೊತೆ ಮಾತಾಡಿದ್ವಿ. ಕೇಂದ್ರ ಸರ್ಕಾರ ನಮ್ಮ ಆ ಭಾಗದ ಲೋಕಸಭಾ ಸದಸ್ಯರೆಲ್ಲ ಸೇರಿ ಹಾಸನ ಇರ್ಬೋದು, ಹಾಸನದವ್ರು ಬೇಕ್ರಿಯಲ್ಲಿ ಜಾಸ್ತಿ ಇದ್ದಾರೆ, ನಮ್ಮ ದಕ್ಷಿಣ ಕನ್ನಡದವರು ಬೀಡಿ ಅಂಗಡಿ, ಟೀ ಅಂಗಡಿ ಬೇಕ್ರಿಯಲ್ಲಿ ಜಾಸ್ತಿ ಇದ್ದಾರೆ. ಇನ್ನು ಉತ್ತರ ಕರ್ನಾಟಕ ಭಾಗದಲ್ಲಿ ಕೆಲವು ತರಕಾರಿ ವ್ಯಾಪಾರಗಳು ಈ ಥರದಲ್ಲೆಲ್ಲ ಒಂದೊಂದು ರೀತಿ ವ್ಯವಹಾರವನ್ನು ಮಾಡ್ತಾಯಿದ್ದಾರೆ. ಆದ್ದರಿಂದ ಇವರೆಲ್ಲ ಲೋಕಸಭಾ ಸದಸ್ಯರು ಸಹ ಪ್ರಧಾನಿಯವ್ರ ಜೊತೆ ಚರ್ಚೆ ಮಾಡಬೇಕನ್ನುವಂಥ ಒತ್ತಡವನ್ನು ಹಾಕೋದ್ರ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳ ಬಗ್ಗೆ ಅತ್ಯಂತ ಗೌರವ ಇದೆ. ಆದ್ದರಿಂದ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಬೇಕನ್ನುವಂಥ ಸಿದ್ಧತೆಯನ್ನು ನಾವು ಮಾಡ್ತಾಯಿದ್ವಿ.
ಓಕೆ, ಎಷ್ಟೋ ಜನ ಮಾಲೀಕರು ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ಜಿ ಎಸ್ ಟಿ ಪೋರ್ಟಲ್ಗೆ ಹೋಗಬೇಕು, ಅದನ್ನು ರಿಜಿಸ್ಟರ್ ಮಾಡಬೇಕು, ಅದಕ್ಕೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ನಾವು ತುಂಬ ಎಜುಕೇಟೆಡ್ಗಳು ಕೂಡ ಅಲ್ಲ, ಎಲ್ಲೋ ಅಲ್ಪ ಸ್ವಲ್ಪ ಓದಿರೋದಕ್ಕಲ್ವಾ ನಾವೀಗ ಅಂಗಡಿ ತೆಗೆದಿಟ್ಟಿರೋದು ಅಂತ ಕೂಡ ಅವ್ರನ್ನ ಬೇಸರನ ಹೊರ ಹಾಕ್ತಾ ಇದ್ರು ಸರ್. ಅಷ್ಟೊಂದು ಈಸಿ ಇಲ್ಲ, G S T portal ಮಾಡೋದು ಅಂತ. ಇದ್ರ ಬಗ್ಗೆ ಅವೇರ್ನೆಸ್ನ ಈಗ ಕೇಂದ್ರ ಸರ್ಕಾರ ಆಗಿರ್ ಸರ್ಕಾರ ಆಗಿರಬಹುದು ಅಥವಾ ರಾಜ್ಯ ಸರ್ಕಾರ ಆಗಿರಬಹುದು, ಯಾವ ರೀತಿ ಅವೇರ್ನೆಸ್ ಮೂಡಿಸಬೇಕು ಅಂತ?
ಏನು ಹೇಳ್ತಾ ಇದೆ ಕೇಂದ್ರ ಸರ್ಕಾರ ಅಂದರೆ, ದುಡಿಯೋರು ದುಡಿಬಡಿ, ಕಿತ್ಕೊಂಡು ತಿನ್ನಿ ಅಷ್ಟೇ ಅಂತ ಇದೆ ಅನಿಸುತ್ತೆ. ದುಡಿದ್ರೆ ಜಿ ಎಸ್ ಟಿ ಫೈಲ್ ಮಾಡಬೇಕು, ಅವನಿಗೆ ಫೈಲ್ ಮಾಡೋಕ್ಕೆ ಬರಲ್ಲ, ಅಥವಾ ತಿಂಗಳು ತಿಂಗಳು ಹಣ ಕಟ್ಟಬೇಕು, ದುಡ್ದಿರೋದನ್ನ ಅರ್ಧ ಅಲ್ಲೇ ತೆತ್ತಬೇಕು. ಆ ರೀತಿ ಇವತ್ತು ಜಿ ಎಸ್ ಟಿ ಮುಖಾಂತರ, ಈ ತೆರಿಗೆಗಳ ಮುಖಾಂತರ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾಯಿದೆ. ಬೇಕ್ರಿಯವರು ತುಂಬ ಜನ ವಿದ್ಯಾವಂತರು ಇದ್ದಾರೆ, ಬುದ್ಧಿವಂತರು ಇದ್ದಾರೆ. ಕೆಲವರು ತುಂಬ ಜನ ವಿದ್ಯಾಭ್ಯಾಸ ಇಲ್ಲದೆ ಜೀವನವನ್ನು ನಡೆಸಲಿಕ್ಕೆ ಅಂಗಡಿ, ಚಿಕ್ಕ ಚಿಕ್ಕ ಅಂಗಡಿಗಳನ್ನ, ಬೇಕರಿಗಳನ್ನು, ತರಕಾರಿ ಮಾಡೋದನ್ನ, ಫುಟ್ಪಾತಲ್ಲಿ ಅಂಗಡಿ ಇಡೋದನ್ನ ಏನೋ ಒಂದು ಮಾಡ್ಕೊಂಡು ಜೀವನ ಮಾಡ್ತಾಯಿದ್ದಾರೆ. ಆದರೆ ಸರ್ಕಾರ ಈ ರೀತಿ ತಿಂಗಳು ತಿಂಗಳು ನೀವು ಫೈಲ್ ಮಾಡಿ ಅಂದರೆ ತುಂಬ ಕಷ್ಟ ಆಗುತ್ತೆ, ಅದು ಮಾಡೋಕ್ಕಾಗಲ್ಲ. ಆದ್ದರಿಂದ ಅವರಿಗೆ ಏನಾದರೂ ಒಂದು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಸೇರಿ ಅವ್ರನ್ನ ಈ ತೆರಿಗೆಯಿಂದ ಬಿಡುಗಡೆ ಮಾಡಿ ಅವರಿಗೆ ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನೋಂಥ ಒತ್ತಾಯವನ್ನು ಮಾಡ್ತೇವೆ.
ಈಗ ಸದ್ಯದ ಮಟ್ಟಿಗೆ ಈಗ ಗೂಡಂಗಡಿ ಹಾಗೆ ಕೆಲವೊಂದಷ್ಟು ಮಾಲೀಕರು, ಅಂದರೆ ಬೇಕರಿ, ಕಾಂಡಿಮೆಂಟ್ಸ್ ಮಾಲೀಕರು ಭುಗಿಲು ಹೇಳ್ತಾ ಇರೋದು ಯಾಕಪ್ಪ ಅಂತ ಹೇಳಿದ್ರೆ, ಆಲ್ ಆಫ್ the sudden ಯಾವುದೇ ನೋಟಿಸನ್ನು ಮೊದಲು ಈ ಮೊದಲು ಇಶ್ಯೂಸ್ ಮಾಡದೆ all of the sudden issue ಮಾಡಿಬಿಟ್ಟಿದ್ದಾರೆ. ಅದರಲ್ಲೂ ಕೂಡ ಐದು ಲಕ್ಷ, ಏಳು ಲಕ್ಷ ಈ ರೀತಿ, ಅದರಲ್ಲೂ ಐವತ್ತು ಲಕ್ಷ ಹಾಕಿರೋ ದಂಡ ಹಾಕಿರೋದು ಕೂಡ ಇದೆ ಸರ್. ಹಾಗಾಗಿ ಮೊದಲೇ ಒಂದ್ಸರಿ ನೋಟಿಸನ್ನು ಇಶ್ಯೂ ಮಾಡ್ಬೋದಿತ್ತು. ಇದ್ರ ಜೊತೆಗೆ ಮೊಬೈಲ್ ಫೋನ್ಗೆ ಅಥವಾ ಇಮೇಲ್ ಮೂಲಕ ಮಾತ್ರ ನೋಟಿಸನ್ನು ಇಶ್ಯೂ ಮಾಡಿರೋದು ಕೂಡ ಇದೆ. ಹಾಗಾಗಿ ಅವೇರ್ನೆಸ್ ಕೂಡ ಇರೋದಿಲ್ಲ. ಇದ್ರ ಜೊತೆಗೆ ಮೊದಲೇ ಇಶ್ಯೂ ಮಾಡಬಹುದಿತ್ತೇನೋ ಅಂತ ಅನ್ಸಲ್ವಾ ಸರ್ ನಿಮಗೆ?
ಖಂಡಿತವಾಗಲೂ ಇದು ಏಕಾಏಕಿ ನೋಟಿಸ್ಗಳನ್ನ ಕೊಡೋದ್ರ ಮುಖಾಂತರ ಅವರಿಗೆ ಬೆದರಿಕೆಗಳನ್ನ ಹಾಕ್ತಾಯಿದ್ದಾರೆ. ಅವರು ವಿಚಲಿತರಾಗಿದ್ದಾರೆ, ಭಯಪಟ್ಟಿದ್ದಾರೆ. ಅದರ ಅವಶ್ಯಕತೆ ಇಲ್ಲ. ಇವಾಗ ಜಿ ಎಸ್ ಟಿ ಅನೇಕ ತೆರಿಗೆಗಳಿಂದ ನಾವು ತೆರಿಗೆ ಕಟ್ಟದೇ ಇರಲಿಕ್ಕಾಗಲ್ಲ. ಆ ಏನು ಒಂದೇ ಸರ್ತಿ ನಲ್ವತ್ತು ಲಕ್ಷ ಮೂವತ್ತು ಲಕ್ಷ ಕಟ್ಟಿ ಅಂತ ಹೇಳಿದ್ದಾರೆ, ಅದನ್ನು ಕ್ಲೀನಾಗಿ ಚರ್ಚೆ ಮಾಡಿ ಸರ್ಕಾರ ಮಧ್ಯಸ್ಥಿಕೆ ಮಾಡಿ ಅವ್ರನ್ನ ಅದರಿಂದ ಬಿಡುಗಡೆ ಮಾಡಿ ಹೊಸ ಪದ್ಧತಿಯನ್ನು ತರೋದ್ರ ಮುಖಾಂತರ ಅವರು ಜೀವನ ಮಾಡಲಿಕ್ಕೆ ಅವಕಾಶವನ್ನು ಮಾಡಿಕೊಡ್ಬೇಕನ್ನೋಂಥ ಒತ್ತಾಯವನ್ನು ಮಾಡ್ತಾಯಿದ್ದೀವಿ. ಮತ್ತು ಅದರಿಂದ ನಾವು ಬಂದ್ ಮಾಡ್ತೀವಿ, ಬಂದ್ ಮಾಡೋದ್ರಿಂದ ಸರ್ಕಾರಕ್ಕೆ ಏನು ಲಾಸ್ ಆಗಲ್ಲ, ಅವ್ರಿಗೆ ದುಡ್ಡು ಬೇಕಷ್ಟೇ. ಅದರಿಂದ ಅವ್ರು ಜೀವನ ಮಾಡೋದ್ರ ಜೊತೆಗೆ ಅದನ್ನು ಪರಿಹಾರವನ್ನು ಕಂಡುಕೊಳ್ಳಿಕ್ಕೆ ನಮ್ಮ ಜಿಲ್ಲೆಯ ನಮ್ಮ ಜಿಲ್ಲೆ ಅಂತೇಳಿ ಈ ರಾಜ್ಯದ ರಾಜಕಾರಣಿಗಳು ಪ್ರತಿಯೊಬ್ಬರು ಈ ನೊಂದವರ ಪರವಾಗಿ ಚರ್ಚೆಗಳಾಗಬೇಕು, ಸಂವಾದಗಳಾಗಬೇಕು, ಏನು ಮಾಡಿದರೆ ಏನಾಗುತ್ತೆ ಅನ್ನುವಂಥದ್ದಾಗಬೇಕು. ಇದ್ರ ಬಗ್ಗೆ ಗಮನವನ್ನು ಕೊಡಬೇಕನ್ನುವಂಥ ಒತ್ತಾಯವನ್ನು ಮಾಡ್ತಾಯಿದ್ದೀನಿ. ವಿಶೇಷವಾಗಿ ನಮ್ಮ ಮಂಗಳೂರಿನ ಬ್ರಿಜೇಶ್ ಪಾಟೀಲ್ ಇರ್ಬೋದು, ಶ್ರೀನಿವಾಸ್ ಪೂಜಾರಿ ಇರ್ಬೋದು, ಅಥವಾ ನಮ್ಮ ಶೋಭಾ ಕರಂದ್ಲಾಜೆ ಇರ್ಬೋದು, ಪ್ರಹ್ಲಾದ್ ಜೋಶಿ ಇರ್ಬೋದು, ಕುಮಾರಸ್ವಾಮಿ, ಇವರೆಲ್ಲ ಬಡವ್ರ ಪರವಾಗಿರುವಂಥ ತುಂಬ ಜನ ಇದ್ದಾರೆ. ಇವರೆಲ್ಲ ಸೇರಿ ಚರ್ಚೆ ಮಾಡಿ ಅದಕ್ಕೆ ಸೂಕ್ತ ಪರಿಹಾರವನ್ನು ಕೊಡೋದ್ರ ಮುಖಾಂತರ ಮಾನ್ಯ ಸಿದ್ದರಾಮಯ್ಯನವರು, ನಮ್ಮ ಆ ಭಾಗದ ಶಾಸಕರುಗಳು, ಇವರೆಲ್ಲ ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅನೇಕ ಜನ ಮೀಟಿಂಗ್ ಬಂದಿದ್ದಾರೆ. ಇದ್ರ ಬಗ್ಗೆ ನಾವು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ಅದಕ್ಕೆ ಏನು ಪರಿಹಾರವನ್ನು ಮಾಡ್ಬೋದು ಅನ್ನುವಂಥ ನಾವು ಸಹ ಒತ್ತಡ ಹಾಕುವಂಥ ಕೆಲಸವನ್ನು ಮಾಡ್ತೀವಿ.
ಓಕೆ, ಈಗ Karnataka News Beat ನ ವತಿಯಿಂದ ರಿಯಾಲಿಟಿ ಚೆಕ್ ಮಾಡುವಾಗ ಗೊತ್ತಾಯಿತು ಸರ್, ಎಷ್ಟೋ ಜನಕ್ಕೆ ಅಂತ ಹೇಳಿದ್ರೆ ಈಗ ಈ ಈ ವಸ್ತುಗೆ ಇಷ್ಟು ಪರ್ಸೆಂಟೇಜ್ ಜಿ ಎಸ್ ಟಿನ ತೆಗೆದುಕೊಳ್ಬೇಕು. ಫಾರ್ ಎಕ್ಸಾಂಪಲ್ಗೆ ಹಾಲು ಅಂತ ಹೇಳಿದ್ರೆ ಝೀರೋ ಪರ್ಸೆಂಟ್ ಇದೆ. ಬಟ್ ಆ ಹಾಲಿನ ಉತ್ಪಾದಕರು ಯಾರಿರ್ತಾರೆ ಅಥವಾ ಮಾರಾಟ ಮಾರ್ ಮಾಡೋರು ಯಾರಿರ್ತಾರೆ ಅವ್ರಿಗೂ ಕೂಡ ಐವತ್ತು ಲಕ್ಷ ಅರುವತ್ತು ಲಕ್ಷ ಈ ಥರ ದಂಡ ಬಂದಿದೆ. ಆದರೆ ಅಧಿಕಾರಿಗಳು ಏನು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ, ನಿಮಗೆ ಯಾವುದಾದ್ರೂ ಬಿಲ್ಗಳಿದ್ರೆ ರಶೀದಿಗಳಿದ್ರೆ ತಂದು ಕೊಡಿ, ಕ್ಯಾನ್ಸಲ್ ಮಾಡ್ತೀವಂತ. ಆ ಕೆಲಸನ ಅದನ್ನು ಮೊದಲೇ ಮಾಡಬಹುದಿತ್ತು ಅಂತ ಅನ್ಸತ್ತೆ ಸರ್, ಏನು ಹೇಳ್ತೀರಾ?
ಖಂಡಿತವಾಗಲೂ ಹಾಲು ಮಾರುವವರಿಗೆ, ಸಿಗರೇಟ್ ಮಾರುವವರಿಗೆ, ಯಾರೋ ಪ್ರಾಡಕ್ಟ್ ಮಾರುವವರಿಗೆ ಇವರು eighteen percent G S T ಹಾಕಿ ಕಮರ್ಷಿಯಲ್ ಟ್ಯಾಕ್ಸ್ ಹಾಕಿ ಅವ್ರ ಜೀವನ ಹಾಳು ಮಾಡೋಕ್ಕಾಗಲ್ಲ. ಅವರ ಜೀವನ ಅವ್ರು ಏನಂದು ದಿನ ಮಾರ್ತಾರೆ, ಆ ಬಂದ ಕಮಿಷನಲ್ಲಿ ಅವ್ರ ಹೆಂಡತಿ ಮಕ್ಕಳಿಗೆ ಊಟ ಹಾಕ್ತಾರೆ, ಎಜುಕೇಷನ್ ಕೊಡ್ತಾರೆ ಅಷ್ಟೇ. ಅವ್ರು ಬಿಟ್ಟರೆ ಅವ್ರ ಬಂಗ್ಲೆನೂ ಕಟ್ಟಲ್ಲ, ಲೂಟಿನೂ ಹೊಡೆಯೋಕೆ ಹೋಗಲ್ಲ, ದಾಹಕೋರನ್ನು ಮಾಡೋಕ್ಕೋಗಲ್ಲ. ಆರು ಗಂಟೆಯಿಂದ ಹನ್ನೊಂದು ಗಂಟೆ ಶ್ರಮ ಪಡುವಂಥವ್ರು ಅವರೇ. ಅವರಿಗೆ ಬೆಂಬಲವನ್ನು ಕೊಡಬೇಕಾಗಿರೋದು ಸರ್ಕಾರದ ಕೆಲಸ, ಜನಪ್ರತಿನಿಧಿಗಳ ಕೆಲಸ, ಸರ್ಕಾರಿ ಅಧಿಕಾರಿಗಳ ಕೆಲಸ. ಅದು ಬಿಟ್ಟು ಅವ್ರ ಮೇಲೇ ನೀವು ಟ್ಯಾಕ್ಸ್ ಹಾಕಿ ಊರು ಬಿಡಿಸ್ತೀವಿ ಅಥವಾ ಅವ್ರಿಗೆ ಬದುಕೋಕೆ ಬಿಡಲ್ಲ ಅನ್ನುವಂಥದ್ದು ಇದನ್ನ ಯಾರೂ ಸಹಿಸೋಕ್ಕೆ ಸಾಧ್ಯ ಇಲ್ಲ. ಈ ರಾಜ್ಯದಲ್ಲಿ ದೊಡ್ಡ ಕ್ರಾಂತಿ ಆಗಬೇಕಾದ್ರೆ ಮುಂಚೆ ನೀವು ಇದನ್ನು ಸಮಸ್ಯೆಯನ್ನು ಪರಿಹರಿಸಿ ಅನ್ನುವಂಥ ಒತ್ತಾಯವನ್ನು ಮಾಡ್ತಾ ಇದ್ದೀನಿ.
ಈಗ ಎಲ್ಲ ಅಂಗಡಿ ಮಾಲೀಕರು, ಕಾಂಡಿಮೆಂಟ್ಸ್ ಅವರು, ಜೊತೆಗೆ ಹಾಲಿನ ಹಾಲನ್ನು ಏರು ಮಾರ್ತಾರೆ, ಅವರೆಲ್ಲರೂ ಸೇರಿಕೊಂಡು ಇಪ್ಪತ್ತ್ಮೂರನೇ ತಾರೀಕು ಹಾಲಿನ ಉತ್ಪನ್ನವನ್ನು ಯಾವುದೇ ಕಾರಣಕ್ಕೂ ನಾವು ಗ್ರಾಹಕರು ಕೊಡೋದಿಲ್ಲ, ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ತಾರೀಕಿಗೆ ಜೊತೆಗೆ ಇಪ್ಪತ್ತೈದನೇ ತಾರೀಕಿಗೆ ಫ್ರೀಡಂ ಪಾರ್ಕ್ನಲ್ಲಿ ಬೃಹತ್ ಪ್ರತಿಭಟನೆ ಮಾಡ್ತೀವಿ ಅಂತ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಿಜಕ್ಕೂ ಇದು ರಾಜ್ಯ ಸರ್ಕಾರಕ್ಕೆ ರೀಚ್ ಆಗತ್ತೆ ಅಂತ ಅನ್ಸುತ್ತಾ? ಯಾವ ರೀತಿ ಪರಿಹಾರವನ್ನು ಕೊಡಬೇಕು ರಾಜ್ಯ ಸರ್ಕಾರ?
ರಾಜ್ಯ ಸರ್ಕಾರಕ್ಕೆ ಎಲ್ಲ ಮಾಹಿತಿಗಳಿದೆ, ಎಲ್ಲ ಅವ್ರ ಗಮನದಲ್ಲಿ ಇದೆ. ಅದ್ರ ನಡುವೆ ಏನು ಧರಣಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಧರಣಿ ಮಾಡುವಂಥದ್ದು ಅದು ಸಂವಿಧಾನದಲ್ಲಿರುವಂಥ ಹಕ್ಕು. ಆದರೆ ಬೇಕ್ರಿಯವರು, ಬೀಡ ಅಂಗಡಿಯವರು ಇವರೆಲ್ಲ ಸ ಬಂದ್ ಮಾಡ್ತಾರೆ, ಹಾಲು ಮಾರಲ್ಲ, ಸಿಗರೇಟ್ ಮಾರಲ್ಲ ಅನ್ನೋದು ನಾನು ಅದನ್ನ ಕನಸಲ್ಲಿ ಯೋಚನೆ ಮಾಡಲ್ಲ. ಯಾಕಂದರೆ ಅವ್ರಿಗೆ ದುಡಿಮೆ ಒಂದೇ ಮಾರ್ಗ, ಅರ್ಧ ಗಂಟೆನೇ ಅವ್ರು ಕ್ಲೋಸ್ ಮಾಡಲ್ಲ. ಯಾಕಂದರೆ ಅವ್ರ ಮನೆಯಲ್ಲಿ ಗಂಡ ನಿಲ್ತಾನೆ, ಇಲ್ಲ ಹೆಂಡತಿ ನಿಲ್ತಾರೆ, ಆ ರೀತಿ ಜೀವನ ಮಾಡ್ತಾ ಇರುವಂಥದ್ದು. ಆ ಬಂದ್ ಮಾಡುವಂಥದ್ರ ಬಗ್ಗೆ ನನಗಷ್ಟೊಂದು ಮಾಹಿತಿ ಇಲ್ಲ. ಧರಣಿ ಸತ್ಯಾಗ್ರಹ ಅನೇಕ ರೀತಿಯ ಹೋರಾಟಗಳು ನಡೀಲಿ, ಅದರ ಹೋರಾಟ ನಡೀತು ಸರ್ಕಾರದ ಗಮನ ಸೆಳೆಯುವಂಥದ್ದು, ದೊಡ್ಡ ದೊಡ್ಡವ್ರನ್ನ ಭೇಟಿ ಮಾಡುವಂಥದ್ದು. ಈಗ ಸಚಿವರಾದಂಥ ಬೈರತಿ ಸುರೇಶ್ ಅವ್ರನ್ನ ಭೇಟಿ ಮಾಡಿದ್ದಾರೆ ಒಂದು ತಂಡ, ಅನೇಕ ತಂಡಗಳು ಇವ್ರ ಪರವಾಗಿ ಹೋರಾಟ ಮಾಡ್ತಾ ಇದ್ದಾವೆ. ಎಲ್ಲರಿಗೂ ಶುಭವಾಗಲಿ. ನಾವೆಲ್ಲ ಒಟ್ಟಿಗೆ ಇಲ್ಲಿ ಆ ಸಂಘಟನೆ ಈ ಸಂಘಟನೆ ಮುಖ್ಯ ಅಲ್ಲ, ದುಡಿಮೆ ಮಾಡುವವರ ಜೊತೆ ನಾವೆಲ್ಲರೂ ಇದ್ದೀವಿ ಅನ್ನುವಂಥ ಸಂದೇಶ ಮೊದಲನೇದಾಗಿ ಹೋಗಬೇಕಾಗುತ್ತೆ. ಅವ್ರ ಜೊತೆ ನಾವೆಲ್ಲ ಇದ್ದೀವಿ, ಒಟ್ಟಿಗೆ ಕೆಲಸವನ್ನು ಮಾಡ್ತೀವಿ.
ಸರ್, ಇನ್ನು ಕೊನೆಯದಾಗಿ ರಾಜ್ಯ ಸರ್ಕಾರದ ವಿರುದ್ಧವಾಗಿ ವಿಪಕ್ಷಗಳು ಕೂಡ ಟೀಕೆ ಮಾಡ್ತಾನೆ ಇದೆ. ಮುಖ್ಯವಾಗಿ ಎಲ್ಲೋ ಒಂದು ಕಡೆ ಗ್ಯಾರಂಟಿ ಯೋಜನೆ ಬಂದಾದ ಮೇಲೆ ಸರ್ಕಾರದ ಬೊಕ್ಕಸ ಬರಿದಾಗ್ತಾ ಇದೆ. ಹಾಗಾಗಿ ಕೆಲವೊಂದಷ್ಟು ಇಲಾಖೆಯವರು ಅಂದರೆ ಮಾಲೀಕರನ್ನ, ಕೆಲವೊಂದಷ್ಟು ಇಲಾಖೆಗಳನ್ನ ಟಾರ್ಗೆಟ್ ಮಾಡ್ತಾ ಇದೆ ಹಣಕ್ಕಾಗಿ ಅಂತ ನಿಮ್ಗೆ ಏನು ಅನ್ಸುತ್ತೆ ಅಂತ?
ಖಂಡಿತವಾಗಲೂ ಈ ಗ್ಯಾರಂಟಿ ಜನರು ಬೇಸತ್ತಿದ್ದಾರೆ. ಈಗ ಸರ್ಕಾರ ಗಮನ ಸೆಳಿಬೇಕಾಗತ್ತೆ. ಗ್ಯಾರಂಟಿಗಿಂತ ಅಭಿವೃದ್ಧಿ ಮುಖ್ಯ.
ಈ ಬಡವರಿಂದ ಸುಲಿಗೆ ಕಮ್ಮಿ ಆಗಬೇಕಾಗಿತ್ತು. ಈಗ ಶಾರ್ಟ್ ಮೀಟರ್, ಕರೆಂಟ್ ಮೀಟ್ರ್ ಬಗ್ಗೆ ಅದನ್ನು ಸುಲಿಗೆ ಇಟ್ಕೊಂಡಿದ್ದಾರೆ. ಅನೇಕ ರೀತಿ ಸುಲಿಗೆಗಳಾಗ್ತಾ ಇದ್ದಾವೆ. ಇದನ್ನು ಬಿಟ್ಟು ನೀವು ಗ್ಯಾರಂಟಿ ಆದರೆ ಮಾಡಿ, ಆಗಿಲ್ಲ ಅಂದರೆ ಜನರ ಸರ್ವಿಸ್ ಮಾಡಿ, ಅಭಿವೃದ್ಧಿ ಮಾಡಿ. ಅಭಿವೃದ್ಧಿ ಆಗಬೇಕಾದ್ರೆ ಪುಕ್ಸಟ್ಟೆ ಕೊಟ್ಟರೆ ಅಭಿವೃದ್ಧಿ ಆಗಲ್ಲ. ಎಜುಕೇಷನ್, ಉದ್ಯೋಗ ಕೊಟ್ಟರೆ ಖಂಡಿತವಾಗಲೂ ಈ ರಾಜ್ಯ ಉದ್ಧಾರ ಆಗುತ್ತೆ. ಸಿದ್ದರಾಮಯ್ಯನವರು ಅಕ್ಕಿ ಕೊಡೋದ್ರಿಂದ ಹಸಿವು ನಿಲ್ಲುತ್ತೆ. ಬಸ್ ಮಾಡಿದರು, ತಿಂಗಳು ತಿಂಗಳು ಎರಡು ಸಾವಿರ ರೂಪಾಯಿ ಮಾಡಿದರು. ಇದೆಲ್ಲ ಅಭಿವೃದ್ಧಿ ಕಷ್ಟ ಆಗ್ತಾಯಿದೆ. ಎಲ್ಲ ಕಡೆ ರಸ್ತೆ ಹಳ್ಳ ಹೊಂಡ ಬಿದ್ದಿದೆ, ನಿರುದ್ಯೋಗ ತಾಂಡವಾಡ್ತಾ ಇದೆ. ಅನೇಕ ಜನರಿಗೆ ಕಾಂಟ್ರಾಕ್ಟ್ ಮಾಡಿದವರಿಗೆ ಅವ್ರಿಗೆ ಬಿಲ್ ಬರ್ತಾ ಇಲ್ಲ. ಈ ರೀತಿ ದಿನನಿತ್ಯ ತೊಂದರೆ ಆಗ್ತಾ ಇದ್ದಾವೆ. ಅದನ್ನೆಲ್ಲ ದಿಟ್ಟವಾಗಿ ಪರಿಹರಿಸೋದ್ರ ಮುಖಾಂತರ ಒಟ್ಟಾರೆ ಸಮಗ್ರ ಕನ್ನಡ ಕನ್ನಡಿಗನ ಅಭಿವೃದ್ಧಿ ಆಗಬೇಕನ್ನುವಂಥದ್ದು ಒತ್ತಾಯವನ್ನು ಮಾಡ್ತೀವಿ.
ಈ ಹೋರಾಟಕ್ಕೆ ನಿಮ್ಮ ಬೆಂಬಲ ಹೇಗಿರುತ್ತೆ ಸರ್?
ಖಂಡಿತವಾಗಲೂ ಬೇಕ್ರಿಯವರ ಪರವಾಗಿ, ಅಂಗಡಿಯವರ ಪರವಾಗಿ, ತರಕಾರಿ ಮಾರೋರ ಪರವಾಗಿ, ದೀನದಲಿತರ ಪರವಾಗಿ, ರೈತರ ಪರವಾಗಿ ಅನೇಕ ಹೋರಾಟಗಳನ್ನು ಮಾಡ್ಕೊಬಂದಿದ್ದೀವಿ. ಮತ್ತು ಈ ಹೋರಾಟಕ್ಕೆ ಸಂಪೂರ್ಣವಾದ ಬೆಂಬಲವನ್ನು ಕೊಟ್ಟಿದ್ದೀವಿ. ನಮ್ಮ ಕೈಯಲ್ಲಾಗುವಂಥ ಚರ್ಚೆಗಳನ್ನ ಮಾಡ್ತಾಯಿದ್ದೀವಿ. ಮೀಡಿಯಾ ಮುಂದ್ಗಡೆ ಸಾರ್ವಜನಿಕವಾಗಿ ಬೊಬ್ಬೆ ಹೊಡೆಯೋದ್ರಿಂದ ಏನಾಗಲ್ಲ. ನಾವು ಯಾವ ರೀತಿ ಕೆಲಸ ಮಾಡಬೇಕು, ಬಡವರ ಪರವಾಗಿ, ನೊಂದವ್ರ ಪರವಾಗಿ ಆ ಕೆಲಸಗಳನ್ನ ಮಾಡ್ತಾಯಿರ್ತೀವಿ, ಮಾಡಿ.
ಧನ್ಯವಾದಗಳು ಸರ್ ಇಷ್ಟೊತ್ತು ಮಾತನಾಡಿದ್ದಕ್ಕೆ. ಎಸ್ ವೀಕ್ಷಕರೇ, ನೋಡ್ತಾ ಇದ್ರಿ Karnataka News Beat ವತಿಯಿಂದಲೂ ಕೂಡ ಅಂದರೆ ಮಾಲೀಕರಿಗೆ ಯಾವ ರೀತಿ ಸಮಸ್ಯೆ ಆಗ್ತಾ ಇದೆ, ಏಕಾಏಕಿ ಐವತ್ತು ಲಕ್ಷ ಎಪ್ಪತ್ತು ಲಕ್ಷ ಅಂತ ನೋಟಿಸ್ ಕೊಟ್ಟರೆ ಖಂಡಿತವಾಗ್ಲೂ ಆತ್ಮಹತ್ಯೆಗೆ ಶರಣಾಗ್ತೀವಿ ಅನ್ನುವಂಥ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ಇಪ್ಪತ್ತೈದನೇ ತಾರೀಕಿಗೆ ಬೃಹತ್ ಹೋರಾಟ ಕೂಡ ನಡೆಯುತ್ತೆ. ಇದು ಹಾಗೆ ನಮ್ಮ Karnataka News ಬೀಟ್ನವರು ಕೂಡ ಅವರ ಪರವಾಗಿ ನಿಂತ್ಕೊಳ್ತಾರೆ ಅಂತ ಹೇಳ್ತಾ ನೋಡ್ತಾ ಇರಿ Karnataka News Beat. ನ್ಯಾಯ ನಮ್ಮೊಂದಿಗೆ, ನಾವು ನಿಮ್ಮೊಂದಿಗೆ.